ಬಹು ಸಖ್ಯವಾಟೆ ಲಕ್ಷ್ಮೀ ವಿಲಾಸಿ ಬಹು ಸಾಖ್ಯವಾಟೆ ಶ್ರೀರಾಮಧ್ಯಾತ ಮನಿಕಷ್ಟಮೋಠೆ ಶ್ರೀರಾಮಧ್ಯಾತ ಮನಿಕಷ್ಟಮೋಠೆ ಪ್ರಪಂಚವಾರ್ತಾ ವದತ ವಿಠೇನ ಪ್ರಪಂಚವಾರ್ತಾ ವದತ ವಿಠೇನ ತುಜ ವಿಣ ರಾಮ ಮಜ ಕಂಠವೇನ ತುಜ ವೀಣ ರಾಮ ಮಜ ಕಂಠವೇನ ತುಜ ವೀಣ ರಾಮ ಮಜ ಕಂಠವೇನ ರಾಮ ಹರೇ. ಭಗವಂತನ ಗುಣ ಕೀರ್ತನೆಗಳೆಲ್ಲವೂ ಅವನಿಗೆ ಚೆನ್ನಾಗಿ ಹತ್ತುಬಿಡ್ತು. ಅವನಲ್ಲಿದ್ದ ರಜಸ್ತಮೋ ಗುಣಗಳು ಕ್ಷೀಣವಾಗ್ತಾ ಬಂತು. ಚಾತುರ್ಮಾಸ್ ವ್ರತ ಮುಗಿತಾ ಬಂತು. ಮಹಾತ್ಮರು ಅವರವರ ದಾರಿ ಅವರವರು ಹಿಡಿತಕ್ಕಂಥ ಸಮಯ ಹತ್ತಿರವಾಯಿತು. ಹೋಗೋದಕ್ಕೆ ಮುಂಚೆ ಅವರು ಈ ಹುಡುಗನ ಮೇಲೆ ಕರುಣೆ ತೋರಿಸಿ ಏಕಾಂತದಲ್ಲಿ ತತ್ವಬೋಧೆ ಮಾಡ್ತಾರೆ. ನೋಡು ಮಗು, ಪ್ರತಿಯೊಬ್ಬ ಜೀವಿಗೂ ಅವನ ಪೂರ್ವಕರ್ಮ ಪ್ರಾರಬ್ಧಕ್ಕೆ ಅನುಸಾರವಾಗಿ ಒಂದು ಶರೀರ ಬರ್ತದೆ. ಆ ಶರೀರಕ್ಕೆ ಅನುಗುಣವಾಗಿ ಕೆಲವು ಸ್ವಧರ್ಮಗಳು ಬರ್ತವೆ. ನಾವು ತತ್ವೋಪದೇಶ ಮಾಡಿದ ಮಾತ್ರಕ್ಕೆ ನೀನು ನಿನ್ನ ಸ್ವಧರ್ಮ ಕರ್ಮಗಳನ್ನು ಬಿಟ್ಟುಬಿಡಬಾರ್ದು. ಲೋಕದಲ್ಲಿ ಕರ್ಮಗಳು ಬಂಧನವನ್ನು ಉಂಟು ಮಾಡ್ತವೆ, ನಿಜವೇ. ಶುಂಠಿಯನ್ನು ಹಾಗೆ ತಿಂದರೆ ವಿಕಾರವಾಗಿರ್ತದೆ. ಆದರೆ ಅದೇ ಶುಂಠಿಯನ್ನು ಬೇರೆ ಔಷಧಿಗಳೊಡನೆ ಸೇರಿಸ್ಕೊಂಡು ಲೇಹ ಮಾಡಿ ತಿಂದರೆ ಅದೆಂಥದ್ದು ಶರೀರಕ್ಕೆ ಬಹಳ ಪುಷ್ಟಿ ಆಗುತ್ತೆ. ಶುಂಠಿನ ಹಾಗೆ ತಿನ್ನಬಾರ್ದಲ್ವ? ಅದೇ ರೀತಿಯಲ್ಲಿ ಮನುಷ್ಯನು ತನ್ನ ಸ್ವಧರ್ಮ ಕರ್ಮಗಳನ್ನು ಭಗವದ್ಭಕ್ತಿಯ ಜೊತೆ ಮೇಳೈಸಿ ಭಗವದರ್ಪಣೆಯಾಗಿ ಮಾಡಿದರೆ ಆಗ ಮಾತ್ರ ಅವನಿಗೆ ಮೋಕ್ಷವನ್ನೇ ಅವೆಲ್ಲವೂ ತಾನಾಗೆ ಕೊಡ್ತದೆ. ಇದೇ ರಹಸ್ಯ. ಎಂಥ ಒಂದು ಒಳ್ಳೆಯ ರಹಸ್ಯ. ನಾವೆಲ್ಲ ಇದು ತಿಳ್ಕೊಂಡ್ರೆ ಸಾಕಲ್ವ? ಇನ್ನೊಮ್ಮೆ ಹೇಳ್ತೇವೆ ಕೇಳು. ಕರ್ಮಗಳನ್ನು ಸಕಾಮವಾಗಿ ಮಾಡಿದರೆ ಬಂಧನವನ್ನು ಉಂಟು ಮಾಡ್ತದೆ. ಆದರೆ ಅದೇ ಕರ್ಮಗಳನ್ನು ಭಗವದರ್ಪಣೆ ಮಾಡಿದರೆ ಬಂಧನಗಳನ್ನು ಬಿಡಿಸುತ್ತೆ. ನಂದು ಅಂತ ಮಾಡಿದ್ರೆ ಬಂಧನ ಹೋಗಿ ಸಿಕ್ಕಾಕೋತೀಯ, ನಿನ್ನದು ಅಂತ ಮಾಡಿದ್ರೆ ಬಂಧನವನ್ನು ಬಿಡಿಸ್ತದೆ. ಈ ರಹಸ್ಯವನ್ನು ತಿಳ್ಕೊಂಡು ನೀನು ನಡ್ಕೋಬೇಕು. ಹೀಗೆ ಪರಮರಹಸ್ಯವನ್ನು ಬೋಧಿಸಿ ಆ ಮಹಾತ್ಮರು ತಮ್ಮ ತಮ್ಮ ದಾರಿಯನ್ನು ಹಿಡ್ಕೊಳ್ತಾರೆ. ಆವತ್ತಿನಿಂದ ಆ ಬಾಲಕನು ಹಗಲು ರಾತ್ರಿ ಒಂದೇ ಸಮನೆ ಭಗವನ್ನಾಮವನ್ನು ಜಪ ಮಾಡ್ತಾ ತನ್ನ ಅಮ್ಮನಿಗೆ ಸಹಾಯ ಮಾಡಿಕೊಂಡು ಯಜಮಾನರ ಮನೆಯಲ್ಲಿ ಚಾಕರಿ ಮಾಡಿಕೊಂಡಿದ್ದ. ಆ ತಾಯಿಗೆ ಇವನೊಬ್ಬನೇ ಮಗ ಆಗಿದ್ದರಿಂದ ಅವನ ಮೇಲೆ ಎಲ್ಲಿಲ್ಲತಕ್ಕಂಥ ಪ್ರೀತಿ. ಇವನಿಗೆ ಮಾತ್ರ ಮಹಾತ್ಮರ ದಯೆಯಿಂದ ಭಗವದ್ಭಕ್ತಿ, ವೈರಾಗ್ಯ ಇವೆರಡೂ ಚೆನ್ನಾಗಿ ವರ್ಧನೆ ಆಗಿ ಮನೆ ಬಿಟ್ಟು ಹೊರಟು ಹೋಗೋಣ ಅನ್ನಿಸ್ತಾ ಇತ್ತಂತೆ ಮಾತು ಮಾತಿಗೆ. ಇನ್ನೂ ಚಿಕ್ಕ ವಯಸ್ಸು, ಇನ್ನೂ ಪ್ರಪಂಚ ಕಾಣದವನು. ಒಂದು ಕಡೆ ತಾಯಿ ಪ್ರೀತಿ, ಇನ್ನೊಂದು ಕಡೆ ಕಡು ವೈರಾಗ್ಯ. ಇವುಗಳ ಮಧ್ಯೆ ಹುಡುಗ ಒಳೊಳಗೆ ನಲುಗೋಗ್ಬಿಟ್ಟ. ಕೊನೆಗೇನೂ ಮಾಡಲಾಗದೆ ಎಲ್ಲವನ್ನೂ ಭಗವಂತನಿಗೆ ಬಿಟ್ಟು ಗಟ್ಟಿ ಮನಸ್ಸು ಮಾಡಿಕೊಂಡು ಮನೆಯಲ್ಲೇ ಇದ್ದುಬಿಟ್ಟ. ಏನಾರಾಗಲಿ ಏನು ಮಾಡಿ ನನ್ನ ಕರ್ಮ ಇದು, ಇದೇ ಇದ್ಬಿಡ್ತೀನಿ, ಅಲ್ಲೇ ಪರಮಾತ್ಮನನ್ನು ಭಜನೆ ಮಾಡಿಕೊಂಡು ಅಲ್ಲೇ ಇದ್ದುಬಿಟ್ಟ. ಅವ್ರ ಹತ್ತಿರ ಯಾರೋ ಕೊಟ್ಟಿರ್ತಕ್ಕಂಥ ಹಸು ಒಂದಿತ್ತು. ಅದು ಊರೆಲ್ಲ ತಿರುಗಾಡ್ಕೊಂಡು ಮೇವು ಸಂಪಾದಿಸ್ತಾ ಇತ್ತು. ಅದರಷ್ಟು ಕದೆ ಪಾಪ ಮನೆಗೆ ಬಂದು ಹಾಲು ಕರೀತಾ ಇತ್ತು. ಒಂದು ದಿನ ಕತ್ತಲಾದರೂ ಹಸು ಮನೆಗೆ ಬರಲಿಲ್ಲ. ದಾರಿ ತಪ್ಪಿ ಕಾಡಿನ ಕಡೆ ಹೊರಟೋಗ್ಬಿಟ್ಟಿತ್ತು ಅದು. ಪಾಪ ದಾರಿ ತಪ್ಪೋಗ್ಬಿಡ್ತು ಅದಕ್ಕೆ. ಹುಡುಗನ ತಾಯಿ ಹಸುವನ್ನು ಹುಡುಕ್ತಾ ಹುಡುಕ್ತಾ ಊರಿಗೆ ಹೊರಗೆ ಹೊರಟೋದ್ಲು ಅವಳು ಕೂಡ. ಪಾಪ ಕತ್ತಲಲ್ಲಿ ಹಾವು ಕಚ್ಚಿ ಅಲ್ಲೇ ಸತ್ತು ಹೋಗ್ಬಿಟ್ಲು. ಮಾರನೇ ದಿನ ಬೆಳಗ್ಗೆ ಹುಡುಗನಿಗೆ ವಿಷಯ ತಿಳಿತು. ಅವನಿಗೆ ಒಂದಿಷ್ಟು ದುಃಖ ಆಗಲಿಲ್ಲ. ಭಗವಂತನು ತನ್ನ ಮೇಲಿನ ಕರುಣೆಯಿಂದ ನನಗಿದ್ದ ಏಕೈಕ ಬಂಧನವನ್ನು ಹೀಗೆ ತೆಗೆದುಹಾಕಿಬಿಟ್ಟ ಅಂತ ಭಾವಿಸಿ ಶ್ರೀಹರಿಗೆ ಮನಸ್ಸಿನಲ್ಲೇ ಕೃತಜ್ಞತೆ ಹೇಳ್ಕೊಂಡ. ಅಳ್ಳೂ ಇಲ್ಲ ಅವನು. ಇನ್ನು ಆ ಹುಡುಗನನ್ನು ಹೇಳೋರಿಲ್ಲ, ಕೇಳೋರಿಲ್ಲ. ಅವನು ಹಾಗಿಂದ ಹಾಗೆ ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡಿಬಿಟ್ಟ. ಹಾಗಿಂದ ಹಾಗೆ ಹೊರಟೋದ. ಹಳ್ಳಿಗಳು, ಪಟ್ಟಣಗಳು, ಬೆಟ್ಟಗುಡ್ಡಗಳು, ನದಿಗಳು ಎಲ್ಲವನ್ನ ದಾಟ್ಕೊಂಡು ತುಂಬ ದೂರ ಹೋದ. ಹಾಗೆ ನಡ್ಕೊಂಡು ಹೊರಟೋದ.
ಪಾಪ ಏನೂ ಆಹಾರ ಎಲ್ಲ ಬಡಕಲಾಗ್ತಾ ಇದ್ದಾನೆ, ಶರೀರವೆಲ್ಲ ತೂರಾಟ ಆಗ್ತಾ ಇದೆ. ಇನ್ನು ಮುಂದೆ ಒಂದು ಹೆಜ್ಜೆನೂ ಕೂಡ ಇಡಕ್ಕೆ ಸಾಧ್ಯವಾಗಲಿಲ್ಲ. ಶಕ್ತಿ ಹೀನ ಆಗಿಬಿಟ್ಟು ಅವನಿಗೆ ಶಕ್ತಿನೇ ಇಲ್ಲ. ಆ ಪರಿಸ್ಥಿತಿಯಲ್ಲಿ ಒಂದು ಮರದ ಕೆಳಗೆ ಕೂತ್ಕೊಡ್ತಾನೆ. ತನಗೆ ಮಹಾತ್ಮರು ಉಪದೇಶ ಮಾಡಿರ್ತಕ್ಕಂಥ ಭಗವತ್ ತತ್ವವನ್ನು ಯೋಚನೆ ಮಾಡದ ಮೆಲುಕು ಹಾಕ್ತಾ ಭಕ್ತಿ ಪರವಶನಾಗಿ ಕಣ್ಣೀರು ಸುರಿಸ್ತಾ ತನ್ನನ್ನು ತಾನೇ ಮರ್ತು ಹೋದ. ಪರಮಾತ್ಮನನ್ನು ಸ್ಮರಣೆ ಮಾಡಿಕೊಂಡು ರಾಮ ಹರೇ ಕೃಷ್ಣ ಗೋವಿಂದ, ರಾಮ ಹರೇ ಕೃಷ್ಣ ಗೋವಿಂದ, ರಾಮ ಹರೇ ಕೃಷ್ಣ ಗೋವಿಂದ, ಓಂ ನಮೋ ಭಗವತೆ ನಾರಾಯಣ ಅವ್ರು ಹೇಳಿದ್ದನ್ನೆಲ್ಲವನ್ನ ಸ್ಮರಣೆ ಮಾಡಿಕೊಂಡು ಕಣ್ಣೀರು ಹಾಕ್ಕೊಂಡು ಕೂತ್ಕೊಂಡ. ಹಾಗೆ ಎಷ್ಟೊತ್ತು ಕಳೀತೋ ಗೊತ್ತಾಗಲಿಲ್ಲ, ಹಾಗೆ ಕೂತ್ಬಿಟ್ಟ. ಮತ್ತೆ ದೇಹ ಪ್ರಜ್ಞೆ ಬಂದಾಗ ತನಗೆ ಅಲ್ಲಿವರೆಗೂ ದರ್ಶನ ನೀಡಿದ ಭಗವತ್ ಚೈತನ್ಯ ಕಳೆಯು ಅದೆಲ್ಲ ಮಠಮಾಯವಾಗೋಗ್ಬಿಡ್ತು, ಇದ್ದಕ್ಕಿದ್ದಾಗ ಮಾಯ ಆಗಿಬಿಡ್ತು. ಅವನಿಗೆ ಉಂಟಾಗಿರ್ತಕ್ಕಂಥ ಒಂದು ಚೈತನ್ಯದ ದರ್ಶನ ಒಳಗೆ ಪರಮಾತ್ಮನ ದರ್ಶನ ಆ ಕ್ಷಣ ಕೊಟ್ಟಿದ್ದಾನೆ. ಇದಕ್ಕಿದ್ದಾಗ ತೆಗಿತಾನೆ ಕಣ್ಣು, ಏನೂ ಇಲ್ಲ. ಅದರಿಂದ ಮನಸ್ಸು ಉದ್ವಿಗ್ನವಾಗೋಗ್ಬಿಡ್ತು. ಪುನಃ ಭಗವದ್ ದರ್ಶನ ಮಾಡಬೇಕು ಅಂತ ಹಠ ಹುಡ್ತು. ಒಂದು ಸತಿ ಭಗವಂತನ ದರ್ಶನ ಆದರೆ ಇನ್ನದನ್ನು ಅವರನ್ನು ಬಿಡಕ್ಕೆ ಸಾಧ್ಯವಿಲ್ಲ. ಇಂದ್ರಿಯಗಳನ್ನು ಮನಸ್ಸನ್ನು ಏಕಾಗ್ರ ಮಾಡಿ ವಿಶ್ವ ಪ್ರಯತ್ನ ಮಾಡ್ತಾನೆ, ಕೂತ್ಕಡೆನೇ ನೋಡಬೇಕು ಸ್ವಾಮಿನ ಅಂತ. ಆದರೂ ಆ ದರ್ಶನ ಪುನಃ ಆಗಲೇ ಇಲ್ಲ. ಒಂದು ಕಡೆ ಕೋಪ, ಇನ್ನೊಂದು ಕಡೆ ಛಲ, ಎರಡೂ ಉಕ್ಕಿ ಆ ಹುಡುಗ ತನ್ನ ಇಂದ್ರಿಯಗಳನ್ನು ನಾಡಿಗಳನ್ನು ಮನೋಬಲದಿಂದ ಹಿಡಿದು ಮೇಲೆ ಕೆಳೆಯಲು ಶುರು ಮಾಡ್ತಾನೆ. ಇನ್ನೇನು ದೇಹದಿಂದ ನಾಡಿಗಳು ಕಿತ್ತು ಹೋಗ್ತವೆ ಅನ್ನುವಷ್ಟರಲ್ಲಿ ಆ ಕಾಡಿನಲ್ಲಿ ಒಂದು ಗಂಭೀರವಾದ ಧ್ವನಿ ಕೇಳಿಸುತ್ತೆ. ಅಪ್ಪ ನಿಲ್ಲು, ನಿನ್ನ ಈಗಿನ ಶರೀರ ನನ್ನ ದರ್ಶನಕ್ಕೆ ಅನುಕೂಲವಾದದ್ದಲ್ಲ, ಆದರೂ ಪರವಾಗಿಲ್ಲ, ನಿನ್ನ ಭಕ್ತಿಗೆ ಮೆಚ್ಚಿ ಒಂದು ಸಾರಿ ನನ್ನ ರೂಪವನ್ನು ನಿನಗೆ ತೋರಿಸಿದ್ದೆ. ಅದರ ಪ್ರಭಾವದಿಂದ ನನ್ನ ಮೇಲಿರುವ ಭಕ್ತಿಯನ್ನು ಇನ್ನೂ ಹೆಚ್ಚಿಸ್ಕೋ. ಈ ನಿನ್ನ ದೇಹ ತಾನಾಗೇ ಬಿದ್ದು ಹೋಗುವವರೆಗೂ ತಾಳು. ಈ ಶರೀರದ ಜೊತೆಗೆ ನಿನ್ನ ಸಂಸ್ಕಾರದಲ್ಲಿ ಉಳಿದಿರತಕ್ಕಂಥ ದೋಷಗಳು ಹೊರಟೋಗುತ್ತವೆ. ಆಮೇಲೆ ನೀನು ನನ್ನ ಪರಿವಾರದ ಸದಸ್ಯರ ಪೈಕಿ ಒಬ್ಬನಾಗ್ತೀಯ. ಪ್ರಳಯವೇ ಬಂದರೂ ಕೂಡ ವಿಚಲಿತವಾಗುವ ಭಕ್ತಿ ಎಂದಿಗೂ ಕರಗಿ ಹೋಗದ ಜ್ಞಾನ ಇವು ನಿನಗೆ ಲಭಿಸ್ತವೆ. ಹಾಗೆ ಹೇಳಿದ ಭಗವಂತನ ಧ್ವನಿಯನ್ನ ಆ ಹುಡುಗ ಗುರ್ತು ಹಿಡ್ತಾನೆ, ಸಂದೇಹವೇ ಇಲ್ಲ.
ಅದು ಆ ವಿಷ್ಣುಮೂರ್ತಿಯ ಧ್ವನಿನೇ, ಆ ಕೇಳಿರ್ತಕ್ಕಂಥ ಧ್ವನಿನೇ ಮತ್ತೆ ಕೇಳ್ತಾ ಇದ್ದಾನೆ. ಕೂಡಲೇ ವಿನಯದಿಂದ ಹಾಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಸ್ವಾಮಿ ಮಹಾಪ್ರಸಾದ ಅಂದ. ಆ ಕ್ಷಣದಿಂದ ಯಾವ ಕೋರಿಕೆಯೂ ಇಲ್ಲದವನಾಗಿ ನಿರಂತರವಾಗಿ ಹರಿನಾಮ ತತ್ಪರನಾಗಿ ಅಡವಿಯಲ್ಲಿ ಸಂಚಾರ ಮಾಡಿಕೊಂಡು ಇದ್ದುಬಿಟ್ಟ. ಬಹಳ ವರ್ಷಗಳಾದ ಮೇಲೆ ಆ ಶರೀರ ತನಗೆ ತಾನೇ ಬಿದ್ದೋಯ್ತು. ಇದು ನಾರದನ ಮೂರನೇ ಜನ್ಮ. ಇನ್ನು ನಾಲ್ಕನೇ ಜನ್ಮ. ಆ ಬಾಲಕನೇ ಜನ್ಮಾಂತರದಲ್ಲಿ ದೇವರ್ಷಿ ನಾರದನಾಗಿ ಜನ್ಮಿಸ್ತಾನೆ. ಇದು ನಾರದನ ನಾಲ್ಕನೇ ಜನ್ಮ. ಈ ಜನ್ಮದ ಬಗ್ಗೆ ನಾವು ತಿಳ್ಕೊಳ್ಳದೆ ಹೋದರೆ ನಾರದನ ಚರಿತ್ರೆ ನಮಗೆ ಪೂರ್ಣವಾಗೋದಿಲ್ಲ. ಅಶ್ವಸ್ಥೋ ಹರಿಣ ಕುಮಾರ ಮುನಿರಾಟ್, ಅಶ್ವಸ್ಥೋ ಹರಿಣ ಕುಮಾರ ಮುನಿರಾಟ್, ಸಂವ್ಯಾಪ್ಯ ಶೇಷಂ ವಯೋ, ಸಂವ್ಯಾಪ್ಯ ಶೇಷಂ ವಯೋ, ದಿವ್ಯಂ ದೇಹ ಮವಾಪ್ಯ ವಿಷ್ಣು ಸವಿಧೇ ಯಃ ಕಿಂಕರೋ ಭೂತ್ ಸ್ವಯಂ ಶ್ರೀನಾರಾಯಣ ನಾಮ ಮಂತ್ರ ರಸಿಕಂ ಜ್ಞಾನೈಕ ವಾರಾಂ ನಿಧಿಂ ನಾದೋಪಾಸನ ತತ್ಪರಂ ಸುರಮುನಿಂ ತಂ ನಾರದಾಖ್ಯಾಂ ಭಜೆ. ನಾದೋಪಾಸನ ತತ್ಪರಂ ಸುರಮುನಿಂ ತಂ ನಾರದಾಖ್ಯಂ ಭಜೆ. ಆ ಬಾಲಮುನೀಶ್ವರನನ್ನ ಸಾಕ್ಷಾತ್ ಶ್ರೀಹರಿಯೇ ಸಂತೈಸ್ತಾನೆ. ಶ್ರೀಹರಿಯ ಆಜ್ಞೆಯ ಪ್ರಕಾರ ಅವನು ತನ್ನ ಉಳಿದ ಆಯಸ್ಸನ್ನ ಹೇಗೋ ಮುಗಿಸಿ ಮುಂದಿನ ಜನ್ಮದಲ್ಲಿ ದಿವ್ಯ ದೇಹಧಾರಿಯಾಗಿ ವಿಷ್ಣು ಸನ್ನಿಧಿಯಲ್ಲಿ ವಿಷ್ಣು ಕಿಂಕರನಾದ, ನಾರಾಯಣ ನಾಮಮಂತ್ರ ತತ್ಪರನಾದ, ಜ್ಞಾನಸಾಗರನಾದ, ನಾದೋಪಾಸಕನಾದ ಅಂತಹ ದೇವಮುನಿಯಾದ ನಾರದನನ್ನು ಭಜಿಸ್ತೇನೆ. ಆ ಮುನೀಂದ್ರನು ಕಲ್ಪಾಂತರವರೆಗೂ ಜೀವಿಸಿ ಕಲ್ಪಾಂತ ಸಮಯದಲ್ಲಿ ಮಹಾಪ್ರಳಯದಲ್ಲಿ ಶ್ರೀಹರಿಯಲ್ಲಿ ಲೀನವಾಗಿ ಮುಂದಿನ ಕಲ್ಪದಲ್ಲಿ ಬ್ರಹ್ಮಮಾನಸ ಪುತ್ರನಾಗಿ ಹುಟ್ಟಿದ. ಬ್ರಹ್ಮಚರ್ಯ ನಿಷ್ಠೆಯಲ್ಲಿ ಮೊದಲಿಗನಾದ ಇವನಿಗೆ ಬ್ರಹ್ಮದೇವನು ಒಂದು ವೀಣೆಯನ್ನು ಕೊಟ್ಟು ನಿರಂತರವಾಗಿ ಶ್ರೀಹರಿ ಕೀರ್ತನೆ ಮಾಡಿಕೊಂಡಿರು ಮಹತಿಯನ್ನು ವೀಣೆಯನ್ನು ಕೊಟ್ಟು ಹರಸುತ್ತಾನೆ.
ಅದಕ್ಕೆ ನಾರದ ಅಂದ್ರೇ ನಾದ, ನಾದ ಅಂದರೆ ಗೀತೆ, ಗೀತೆ ಅಂದರೆ ಸಂ ಗೀತ, ಸಂ ಹತ್ತಿರದಲ್ಲಿರ್ತಕ್ಕ ಗೀತೆ, ಮನಸ್ಸಿನಲ್ಲಿ ಉಂಟಾಗ್ತಕ್ಕಂಥ ಅನಾಹತ ಚಕ್ರಕ್ಕೆ ಸಂ ನಾದ ಅಂತ ಹೇಳ್ತಾರೆ. ಆ ನಾರದನು ಸರಸ್ವತೀ ದೇವಿ ಹತ್ತಿರ ಸಂಗೀತಾಭ್ಯಾಸವನ್ನು ಮಾಡ್ತಾನೆ. ಸಾಕ್ಷಾತ್ತು ತಾಯಿ ಹತ್ರನೇ ಅಭ್ಯಾಸ ಮಾಡ್ತಾನೆ. ಆ ಮಾತಿಗೆ ಮಹತಿ ಅನ್ನೋ ಹೆಸರಿನ ವೀಣೆಯನ್ನು ಕೂಡ ಕೊಡ್ತಾಳೆ. ಸಕಲ ವಿದ್ಯಾಪ್ರದೆ ಸರ್ವ ಸಂಪತ್ಪ್ರದೆ ಸರ್ವ ಸಂಮೋಹನೆ ಶಾರದೆ ಬ್ರಹ್ಮಾಣಿ.
ಸಕಲ ವಿದ್ಯಾಪ್ರದೆ ಸರ್ವ ಸಂಪತ್ಪ್ರದೆ ಸರ್ವ ಸಂಮೋಹನೆ ಶಾರದೆ ಬ್ರಹ್ಮಾಣಿ.
ಸಕಲ ವಿದ್ಯಾಪ್ರದೆ ಸರ್ವ ಸಂಪತ್ಪ್ರದೆ ಸರ್ವ ಸಂಮೋಹನೆ ಶಾರದೆ ಬ್ರಹ್ಮಾಣಿ.
ಸಕಲ ವಿದ್ಯಾಪ್ರದೆ ಸರ್ವ ಸಂಪತ್ಪ್ರದೆ ಸರ್ವ ಸಂಮೋಹನೆ
ಶ್ವೇತವಸ್ತ್ರವ ಧರಿಸಿ ಶ್ವೇತ ಕಮಲವ ಹಿಡಿದು,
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 ವೀಣೆಯನು ನುಡಿಸುತ್ತಿಗ ವಾಣಿ ಶರ್ವಾಣಿ.
ವೀಣೆಯನ್ನು ನುಡಿಸುತ್ತಿಹ ವಾಣಿ ಶರ್ವಾಣಿ. ಸಕಲ ವಿದ್ಯಾಪ್ರದೆ ಸರ್ವ ಸಂಪತ್ಪ್ರದೆ ಸರ್ವ ಸಂಮೋಹನೆ ಶಾರದೆ ಬ್ರಹ್ಮಾಣಿ.